ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಿರಿಜಾ ಮೀನನ್ನ ಗಟ್ಟಿಯಾಗಿ ತಕ್ಕೊಂಡು ಖುಷಿಯಿಂದ ಅಳ್ತಾರೆ. Thank you ಅತ್ತೆ, ನೀವು ಇಷ್ಟು ಚೆನ್ನಾಗಿ ಹಾಡು ಹೇಳ್ತೀರಂತ ನನಗೆ ಗೊತ್ತೇ ಇರಲಿಲ್ಲ. ಹರಿಕತೆ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ಕೇಳಿ ತುಂಬ ಸಂತೋಷ ಆಯಿತು ಗೊತ್ತಾ ಅಂತಾಳೆ ಮೀನಾ. ನೀನೇನು ಕಮ್ಮಿನಾ, ನಿನ್ನನ್ನು ಯಶೋದೆ ಥರ ನೋಡಿ ಎಷ್ಟು ಖುಷಿ ಆಯಿತು ಗೊತ್ತೇನೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ನೀವಿಬ್ಬರು, ಮುದ್ದು ಕಣೆ ನೀನು ಅಂತಾರೆ ಗಿರಿಜಾ. ನಾನು ಯಾವಾಗಲೂ ಮುದ್ದುನೇ ಅತ್ತೆ, ನನ್ನ ಸ್ಕಿನ್ ತುಂಬ ರಫ್ ಆಗಿಬಿಟ್ಟಿದೆ ಅಲ್ವಾ? ಇಲ್ಲ ಅತ್ತೆ, ತುಂಬ ಸಾಫ್ಟ್ ಆಗಿತ್ತು ಮುಂಚೆ, ಈಗ ನಾನು ಸ್ಕಿನ್ ಕೇರ್ ಮಾಡೋದು ಬಿಟ್ಬಿಟ್ಟಿದ್ದೀನಲ್ಲ, ಅದಕ್ಕೆ ರಫ್ ಆಗೋಗಿದೆ, ಅದಕ್ಕೆ ಫೇಸ್ ಪ್ಯಾಕ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ ಅಂತಾಳೆ ಮೀನಾ. ಏನೇ ಅದು ಒಳ್ಳೆ ಬಜ್ಜಿ ಹಿಟ್ಟಿನ ಇದ್ದಂಗಿದೆ, ಅದನ್ನು ಹೇಗೆ ಮಾಡ್ತೀಯಾ ಅಂತಾರೆ ಗಿರಿಜಾ. ಏನಿಲ್ಲ, ಸಿಂಪಲ್, ಕಡಲೆ ಹಿಟ್ಟು, ಮೊಸರು, ಅರಿಶಿಣ ಇದನ್ನು ಮುಖಕ್ಕೆ ಹಾಕ್ಕೊಂಡ್ರೆ ಸಾಫ್ಟ್ ಆಗುತ್ತೆ, ಮುಖ ಪಳಪಳ ಹೊಳೆಯುತ್ತೆ ಅಂತಾಳೆ ಮೀನಾ. ಹೌದಾ ಅಂತಾರೆ ಗಿರಿಜಾ. ಅತ್ತೆ ಇದನ್ನು ನೀವು ಸ್ವಲ್ಪ ಹಚ್ಕೊಳ್ಳಿ ಅಂತಾಳೆ ಮೀನಾ. ಅಯ್ಯಯ್ಯೋ ಬೇಡಮ್ಮ, ನನ್ನ ಕೆನ್ನೆ ಮೊದಲಿಂದನೂ ಸಾಫ್ಟಾಗೇ ಇದೆ ಅಂತಾರೆ ಗಿರಿಜಾ. ಹಚ್ಕೊಳ್ಳಿ ಅತ್ತೆ ಅಂತ ಮೀನಾ ಗಿರಿಜಾ ಕೆನ್ನೆಗೆ ಹಾಕ್ತಾಳೆ. ಅತ್ತೆ ಅಯ್ಯೋ ಮರ್ಯಾದೆ ಇಲ್ಲ ತಗೋ ನೀನು ಹಚ್ಕೋ ಅಂತ ಗಿರಿಜಾ ಮೀನಾಗೂ ಹಚ್ತಾರೆ. ಇಬ್ಬರೂ ನಗ್ತಾರೆ. ಬನ್ನಿ ಅತ್ತೆ ಹಚ್ತೀನಿ ಅಂತ ಮೀನಾ ಹಚ್ತಾಳೆ. ಬೇಡ ಕಣೆ, ಮಾವ ಬಂದರೆ ಬೈತಾರೆ ಅಂತಾರೆ ಗಿರಿಜಾ. ಇಡೀ ಮುಖಕ್ಕೆ ಹಾಕ್ಕೋಬೇಕತ್ತೆ ಅಂತ ಪೂರ್ತಿ ಮುಖಕ್ಕೆ ಹಚ್ತಾಳೆ ಮೀನಾ. ಹಚ್ಚು ಹಚ್ಚು ತಣ್ಣಗೆ ಆಗ್ತಿದೆ ಅಂತಾರೆ ಗಿರಿಜಾ. ಅತ್ತೆ ನಾವು ಸೆಲ್ಫಿ ತಗೊಳ್ಳೋಣವಾ ಅಂತ ಮೀನಾ ಸೆಲ್ಫಿನ ತೆಗಿತಾಳೆ. ಈಚೆ ಅಮೂಲ್ಯ ಕಾಲೇಜಲ್ಲಿ ಬೇಜಾರಿಂದ ಕೂತಿರ್ತಾಳೆ. ಅಲ್ಲ, ಇಷ್ಟು ದಿನ ನಾನು ಮಾತಾಡಿಸಿದ್ರೆ ಬೌ ಬೌ ಅಂತ ಜಗಳ ಮಾಡ್ಕೊಂಡು ಬರ್ತಿದ್ದ, ಆದರೆ ಇವಾಗ ನೋಡಿದರೆ ಫುಲ್ ಅವಾಯ್ಡ್, ನೋಡಿದ್ರು ನೋಡದೇ ಇರೋ ಥರ ಹೋಗ್ತಾನೆ, ಮಾತಾಡಿಸಿದ್ರು ಮಾತಾಡದೆ ಹೋಗ್ತಾನೆ. ಅಬ್ಬಬ್ಬಾ, ಇವನ ಹತ್ರ ಕಲಿಬೇಕು. ಅಲ್ಲ, ಒಂದು ಸಲ ನಾನು ಹೇಳೋದನ್ನು ಕೇಳಿಸ್ಕೊಂಡು ಕ್ಷಮಿಸಿದ್ದೀನಿ ಅಂದರೆ ಇವನ ಅಜ್ಜಿ ಮನೆ ಗಂಜಿ ಏನಾದರೂ ಹೋಗುತ್ತಾ? ಇವನ ಅಜ್ಜಿನ ಅಜ್ಜಿ ತಾನೇ, ಹೀಗೆಲ್ಲ ಮಾತಾಡಬಾರ್ದು. ಅದೇನಾದರೂ ಆಗಲಿ, ಒಂದು ಸಲ ಕ್ಷಮಿಸಿದರೆ ಏನಾಗ್ಬಿಡುತ್ತೆ? ಅಲ್ಲ, ನಾನು ಸಾರಿ ಕೇಳ್ತಿದ್ದೀನಿ ಅಂತ ಇವನೇನಾದರೂ ಮಜಾ ತಗೋತಿದ್ದಾನ? ಇಲ್ಲ, ಸಾರಿ ಕೇಳೋಕ್ಕೆ ನಾನು ಇಷ್ಟೇ ಯಾಕೆ ಒದ್ದಾಡ್ತಿದ್ದೀನಿ, ಅದು ಈ ಕಾಡು ಪಾಪಂಗೆ. ಹೌದು, ನನ್ನಿಂದ ತಪ್ಪಾಗಿದೆ, ಆದರೆ ಅವನು ನನಗೆ ಎಷ್ಟೆಲ್ಲ ಕಾಟ ಕೊಟ್ಟಿಲ್ಲ, ಅಲ್ಲದೆ ಪಿಟಿ ಪಿಟಿ ಆಯ್ತಾ ತಾನೇ ಅಂತಾನೆ ಅಂತ ಹೇಳ್ತಾ ಇರುವಾಗ ಸಿದ್ದು ಬಂದು ಕಣ್ಣು ಮುಚ್ತಾನೆ. ಯಾರು ಅಂತಾಳೆ ಅಮೂಲ್ಯ. ಯಾರ ಕೈ ಅಂತ ಗೊತ್ತಾಗಲ್ವಾ ಅಂತಾನೆ ಸಿದ್ದು. ಸಿದ್ದು ಅಂತಾಳೆ ಅಮೂಲ್ಯ. ಎಸ್ ಅಂತ ಸಿದ್ದು ಅಮೂಲ್ಯ ಪಕ್ಕ ಕೂತ್ಕೋತಾನೆ. ಹೋಗೋ ಸಿದ್ದು, ಮೊದಲೇ ನನ್ನ ಮೂಡ್ ಸರಿ ಇಲ್ಲ, ಮತ್ತೆ ಮತ್ತೆ ಬಂದು ನೀನು ಇರಿಟೇಟ್ ಮಾಡ್ತಿದ್ಯಾ ಅಂತಾಳೆ ಅಮೂಲ್ಯ. ಅಂಥದ್ದು ಏನಾಯಿತು ಅಮ್ಮ ಅಂತಾನೆ ಸಿದ್ದು. ಆ ವಲ್ಲಭ ನನ್ನ ಸಾರಿನೇ ಅಕ್ಸೆಪ್ಟ್ ಮಾಡ್ತಿಲ್ಲ, ನನಗಂತೂ ತಲೆ ಚಿಟ್ಟು ಹಿಡಿದು ಹೋಗಿದೆ. ಲೆಟರ್ ಬರೆದಾಯಿತು, ಕೈಯಲ್ಲಿ ಕ್ಯೂಟಾಗಿ ಅಪಾಲಜಿ ಕೇಳಿದ್ದು ಆಯಿತು, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಎಲ್ಲ ಮಾಡಿದ್ದಾಯಿತು. ಕ್ಷಮಿಸೋದಕ್ಕೆ ಅವನಿಗೆ ಏನು ದಾಡಿ ಅಂತಲೇ ಗೊತ್ತಾಗ್ತಿಲ್ಲ. ಸಿಗಲಿ ಅವನು ನನ್ನ ಕೈಗೆ, ಮಾಡ್ತೀನಿ ಅಂತಾಳೆ ಅಮೂಲ್ಯ. ನಿನ್ನ ಮೂಡು ತುಂಬ ಖರಾಬಾಗಿದೆ ಅಂತ ನನಗೆ ಗೊತ್ತು, ಅದಕ್ಕೆ ಚೇರಪ್ ಮಾಡೋಕ್ಕೆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ ಅಂತಾನೆ ಸಿದ್ದು. ಬೇಡ ಸಿದ್ದು, ನಾನೀಗ ಎಲ್ಲಿಗೂ ಬರೋ ಮೂಡಲ್ಲಿಲ್ಲ. ಆ ಕಾಡು ಪಾಪ ನನ್ನ ಸಾರಿ ಅಕ್ಸೆಪ್ಟ್ ಮಾಡದಿದ್ದರೆ ಎಷ್ಟು ಆರಾಮಾಗಿ ನಾನು ನಿನ್ನ ಜೊತೆ ಸುತ್ತಾಡ್ಬೋದಿತ್ತು, ಆದರೆ ಈಗ ಅವನಿಂದ ನನಗೆ ಸ್ವಲ್ಪ ನೆಮ್ಮದಿನೂ ಇಲ್ಲ ಅಂತಾಳೆ ಅಮ್ಮು. ನೀನು ಹೀಗೆ ಅವನ ಬಗ್ಗೆ ಯೋಚನೆ ಮಾಡ್ತಾ ಮನಸ್ಸು ಹಾಳು ಮಾಡಿಕೊಂಡು ಕೂತಿರೋದು ಒಬ್ಬ ಬಾಯ್ ಫ್ರೆಂಡಾಗಿ ನನಗೆ ನೋಡ್ತಾ ಕೂರೋದಕ್ಕಾಗಲ್ಲ, ನನ್ನ ಜೊತೆ ಬರಬೇಕಷ್ಟೇ ಅಂತ ಅಮೂಲ್ಯನ ಎಳಿತಾನೆ ಸಿದ್ದು. ಎಲ್ಲಿಗೆ ಅಂತಾಳೆ ಅಮ್ಮು. ಹೇಳ್ತೀನಿ ಬಾ ಅಂತ ಅವನು ಹೇಳ್ಕೊಂಡು ಹೋಗ್ತಾನೆ ಸಿದ್ದು. ಈಚೆ ನಂದನ್ ಹಾಲ್ನಲ್ಲಿ ಮಂಜಣ್ಣ ಹತ್ರ ಹುಡುಗಿ ಸಿಗೋದೇ ಕಷ್ಟ ಅಂತೀನಿ, ಎಷ್ಟು ಕಡೆ ನೋಡಿದ್ದೀನಿ ಅಂತಾರೆ.
ಈಚೆ ಕಿಚನಲ್ಲಿ ಗಿರಿಜಾ ತರಕಾರಿ ಕಟ್ ಮಾಡ್ತಾ, ಮೀನಾ ಈ ಧ್ವನಿ ಎಲ್ಲೋ ಕೇಳ್ದಂಗಿದೆಯಲ್ಲ, ಏ ನಿಮ್ಮ ಮಾವನವರು ಬಂದರು ಕಣೆ, ಆಯಿತು ನನ್ನ ಕತೆ, ಈಗ ನೋಡಿದರೆ ಕೊಂದೇ ಬಿಡ್ತಾರೆ ಅಂತಾರೆ ಗಿರಿಜಾ. ಅತ್ತೆ ಹೆದರಬೇಡಿ, ನಾನು ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಮೀನಾ ಹೊರಗೆ ಬಂದು ಮಾವ ಅಂತಾಳೆ. ಆಗ ನಂದನ್ ಮತ್ತು ಮಂಜಣ್ಣ ಇಬ್ಬರು ಶಾಕ್ನಿಂದ ಎದ್ದು ನಿಂತ್ಕೊಂಡು ನೋಡ್ತಾರೆ. ಯಾಕೆ ಮಾವ ಹೀಗೆ ನೋಡ್ತಿದ್ದೀರಾ, ಇವ್ರು ಯಾರು ಅಂಕಲ್ ನಮಸ್ತೆ, ಹೇಗಿದ್ದೀರಾ, ಕುಡಿಯೋದಕ್ಕೆ ಟೀ ತಗೋತೀರಾ, ಕಾ ಕಾಫಿ ತಗೋತೀರಾ ಅಂತಾಳೆ ಮೀನಾ. ನನಗೆ ಟೀ ಓಕೆನಮ್ಮ ಅಂತಾರೆ ಮಂಜಣ್ಣ. ನಮ್ಮ ಅತ್ತೆ ಟೀ ಸೂಪರಾಗಿ ಮಾಡ್ತಾರೆ, ಇರಿ ತರ್ತೀನಿ ಅಂತ ಮೀನಾ ಹೋಗುವಾಗ ಗಿರಿಜಾ ಅಂತ ಕೂಗ್ತಾರೆ ನಂದನ್. ಹಾಂ ಬಂದೆ ರೀ ಬಂದೆ ಅಂತ ಗಿರಿಜಾ ಬರ್ತಾರೆ. ಅವರನ್ನು ನೋಡಿ ಶಾಕ್ನಿಂದ ನಂದನ್, ಗಿರಿಜಾ ಏನೇ ಇದು ನಿನ್ನ ಅವತಾರ ಅಂತಾರೆ. ಅವತಾರ ಅಲ್ಲ ಮಾವ, ಇದನ್ನು ಫೇಸ್ ಪ್ಯಾಕ್ ಅಂತಾರೆ. ಇದರಲ್ಲಿ ಕಡಲೆ ಹಿಟ್ಟು, ಮೊಸರು, ಅರಿಶಿನ ಎಲ್ಲ ಇದೆ. ಇದನ್ನು ಹಚ್ಕೊಂಡ್ರೆ ಸ್ಕಿನ್ನು ಸಾಫ್ಟ್ ಆಗುತ್ತೆ. ಇದು ಆ್ಯಂಟಿ ಏಜೆಂಟ್ ಆಗಿಯೂ ಕೆಲಸ ಮಾಡುತ್ತೆ. ನೋಡ್ತಾ ಇರಿ ಮಾವ, ಮತ್ತೆ ಮುಖ ತೊಳೆದ ಮೇಲೆ ಮುಖ ಪಳಪಳ ಹೊಳೆಯುತ್ತೆ. ನಿಜ ಹೇಳಬೇಕು ಅಂದರೆ ನಿಮಗೆ ಅತ್ತೆ ಮೇಲೆ ಹೊಸದಾಗಿ ಪ್ರೀತಿ ಹುಟ್ಟುತ್ತೆ ಅಂತಾಳೆ ಮೀನಾ. ಗಿರಿಜಾ ಈಗ ಇವಳು ಬಾಯಿ ಮುಚ್ಚಿಸಿಲ್ಲ ಅಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತಾರೆ ನಂದನ್. ಸುಮ್ಮನಿರಿ ಎರಡು ನಿಮಿಷ, ಹೀಗೆ ಹೋಗಿ ಹಾಗೆ ಬರ್ತೀನಿ, ಕೂತಿರಿ ಬಾರಿ ಅಂತ ಮೀನನ್ನೇ ಎಳ್ಕೊಂಡು ಹೋಗ್ತಾರೆ ಗಿರಿಜಾ. ಮಂಜಣ್ಣ ಕೂತಿರಿ ಅಂತಾರೆ ನಂದನ್. ಈಚೆ ಗಿರಿಜಾ ಮತ್ತು ಮೀನಾ ಮುಖ ತೊಳಿತಾರೆ. ಅತ್ತೆ ನೀವು ಬೇಗ ಮುಖ ತೊಳಸಿದ್ರಿ, ಇನ್ನೂ ಇದ್ದಿದ್ರೆ ಮುಖ ಪಳಪಳ ಹೊಳಿತಿತ್ತು ಅಂತಾಳೆ ಮೀನಾ. ನಮ್ಮ ಯಜಮಾನ್ರು ಇವತ್ತು ನನಗೆ ನೇರವಾಗಿ ಬೈದರು, ನಿನ್ನ ಮಾತು ಕೇಳಿ ಅವ್ರಿಗೆ ವಿರುದ್ಧವಾಗಿ ಫಸ್ಟ್ ಟೈಮ್ ನೋಡಿಕೊಂಡೆ ಅಂತಾರೆ ಗಿರಿಜಾ. ಅತ್ತೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದು ತಪ್ಪಾ ಅಂತಾಳೆ ಮೀನಾ. ತಪ್ಪು, ನನ್ನ ಗಂಡಂಗೆ ಇಷ್ಟ ಇಲ್ಲದೆ ಇರೋ ಕೆಲಸ ಮಾಡೋದು ತಪ್ಪೆ, ಇನ್ಮೇಲೆ ನೀನು ಈ ಕೆಲಸ ಎಲ್ಲ ಮಾಡಿಸ್ಬೇಡ ನನ್ನಿಂದ ಅಂತಾರೆ ಗಿರಿಜಾ. ನಂತರ ಇಬ್ಬರು ಕಿಚನ್ಗೆ ಹೋಗ್ತಾರೆ. ಈಚೆ ಸಿದ್ದು ಬಾ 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 ಅಂತಾನೆ. ಅಲ್ಲ ಸಿದ್ದು, ನೀನು ಸರ್ಪ್ರೈಸ್ ಅಂತ ಹೋಟೆಲಿಗೆ ಕರ್ಕೊಂಡು ಬಂದಿದ್ಯಾ ಅಂತಾಳೆ ಅಮ್ಮು. ಕೂತ್ಕೋ ಹೇಳ್ತೀನಿ, ತಗೋ ಇದನ್ನು, ಬೆಳಿಗ್ಗೆಯಿಂದ ನೀನು ತುಂಬ ತಲೆ ಬಿಸಿಲಿದೆಯಾ, ಈ ಡ್ರಿಂಕ್ಸ್ ತಗೋ ಸರಿ ಹೋಗ್ತೀಯಾ ಅಂತಾನೆ ಸಿದ್ದು. ನಿನಗೆ ಗೊತ್ತಿಲ್ವಾ ನನಗಿದೆಲ್ಲ ಇಷ್ಟ ಇಲ್ಲ ಅಂತಾಳೆ ಅಮ್ಮು. ಕಮಾನ್ ಅಮ್ಮು, ಇದು ಕೂಲ್ ಡ್ರಿಂಕ್ಸ್ ಅಂತಾನೆ ಸಿದ್ದು. ಸಿದ್ದು ಇದು ನಮ್ಮ ಕಾಲೇಜ್ ಕ್ಯಾಂಟೀನಲ್ಲೇ ಸಿಗ್ತಿತ್ತಲ್ಲೋ, ಇದನ್ನು ಕೊಡ್ಸೋಕೆ ಇಲ್ಲಿವರೆಗೆ ಕರ್ಕೊಂಡು ಬಂದ, ಬ್ರೇಕ್ ಟೈಮ್ ಮುಗಿತಾ ಬಂತು, ವಾಪಸ್ ಕಾಲೇಜಿಗೆ ಹೋಗಬೇಕು ಸಿದ್ದು ಅಂತಾಳೆ ಅಮ್ಮು. ಛೇ, ಇವಳಿಗೆ ಮತ್ತೆ ಬರೋ ಜ್ಯೂಸ್ ಕೊಟ್ಟು ನನ್ನ ಕೆಲಸ ಮುಗಿಸೋಣ ಅಂದ್ಕೊಂಡ್ರೆ ಕಾಲೇಜು ಕಾಲೇಜು ಅಂತ ಸಾಯ್ತಿದ್ದಾಳೆ, ಹೇಗೆ ಕುಡ್ಸೋದು ಇವಳಿಗೆ ಅಂತ ಸಿದ್ದು ಯೋಚನೆ ಮಾಡ್ತಾನೆ. ಸಿದ್ದು ನಿನಗೆ ಹೇಳ್ತಿರೋದು ಕ್ಲಾಸ್ ಅಟೆಂಡ್ ಮಾಡಿಲ್ಲ ಅಂದರೆ ಅಟೆಂಡೆನ್ಸ್ ಶಾರ್ಟೇಜ್ ಆಗುತ್ತೆ ಅಂತಾಳೆ ಅಮ್ಮು. ಏನಮ್ಮ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದರೆ ಇಲ್ಲೂ ಅರ್ಜೆಂಟ್ ಮಾಡ್ತಿದ್ಯಾ, ಅಲ್ಲಿ ಕ್ಲಾಸ್ಗೆ ಹೋಗಿ ಏನು ಮಾಡಬೇಕು, ಅಲ್ಲಿ ವಲ್ಲಭ ಸಿಗ್ತಾನೆ, ಅವನ ಜೊತೆ ಜಗಳ ಆಡ್ಕೊಂಡು ನಿಲ್ತೀಯಾ, ಅವನ ಜೊತೆ ಜಗಳ ಆಡೋ ಟೈಮನ್ನು ನನಗೆ ಪ್ರೀತಿ ಕೊಟ್ಟರೆ ನನಗೂ ಖುಷಿಯಾಗುತ್ತಲ್ವ ಅಮ್ಮು ಅಂತಾನೆ ಸಿದ್ದು. ನೋಡು ಅವನ ಹೆಸರು ತೆಗೆದು ಮತ್ತೆ ನನ್ನ ಮೂಡ್ ಹಾಳು ಮಾಡಬೇಡ, ಅಷ್ಟಕ್ಕೂ ನೀನು ಯಾಕೆ ಇಲ್ಲಿಗೆ ನನ್ನ ಕರ್ಕೊಂಡು ಬಂದೆ ಅಂತಾಳೆ ಅಮ್ಮು. ಕಣ್ಣು ಮುಚ್ಕೊ ಹೇಳ್ತೀನಿ ಅಂತಾನೆ ಸಿದ್ದು. ಯಾಕೆ ಅಂತಾಳೆ ಅಮ್ಮು. ಕಣ್ಣು ಮುಚ್ಕೊ ಪ್ಲೀಸ್ ಅಂತ ವಾಪಸ್ ಬಂದು ಕಣ್ಬಿಡು ಅಂತ ಅವಳಿಗೆ ಹೂವಿನ ಬೊಕ್ಕೆನ ಕೊಡ್ತಾನೆ. ಅದನ್ನು ನೋಡಿ ಖುಷಿಯಿಂದ ಅಮ್ಮು ತಗೊಂಡು thank you ಸಿದ್ದು ಅಂತಾಳೆ. ಅದನ್ನು ಯಾರೋ ವೀಡಿಯೋ ಮಾಡ್ಕೋತಾರೆ. ಅಲ್ಲಿ ಇದನ್ನು ಏನಕ್ಕೆ ಕೊಡ್ತಿದ್ಯಾ, ಇವತ್ತೇನಾದರೂ ಸ್ಪೆಷಲ್ ಇದೆಯಾ, ನಾವು ಫಸ್ಟ್ ಮೀಟ್ ಆಗಿದ್ದ ದಿನನಾ? ಅಲ್ಲಲ್ಲ, ನೀನು ನನಗೆ ಪ್ರಪೋಸ್ ಮಾಡಿದ್ದ ದಿನನಾ? ಯಾವುದು ಅಲ್ಲ, ನನಗೆ ಯಾಕೆ ಕೊಟ್ಟೆ ಇದನ್ನು ಅಂತಾಳೆ ಅಮೂಲ್ಯ. ನೀನು ನನ್ನ ಜೊತೆ ಇರುವಾಗ ಎವ್ರಿ ಡೇ ಸ್ಪೆಷಲ್ ಅಮ್ಮು ಅಂತಾನೆ ಸಿದ್ದು. Thank you Siddu.
ತುಂಬ ಕ್ಯೂಟ್ ಆಗಿದೆ ಈ bouquet, thank you so much ಅಂತಾಳೆ ಅಮ್ಮು. Thanks ಅಷ್ಟೇನಾ ಅಂತಾನೆ ಸಿದ್ದು. I love you Siddu ಅಂತಾಳೆ ಅಮ್ಮು. ಬರೀ thank you I love you ಇಷ್ಟೇ ಆಯಿತು ಇವಳದು, ಇದರಿಂದ ಮುಂದೆ ಹೋಗೋದೇ ಇಲ್ಲ ಈ ಅಸಾಮಿ, ಇವತ್ತು ಮುಂದಕ್ಕೆ ಕರ್ಕೊಂಡು ಹೋಗಬೇಕು ಅಂತಲೇ ಸರ್ಪ್ರೈಸ್ ಹೆಸರಲ್ಲಿ ಇಷ್ಟೆಲ್ಲ ಮಾಡ್ತಿರೋದು ಅಂತ ಸಿದ್ದು ಯೋಚನೆ ಮಾಡ್ತಾನೆ. ಈಚೆ ಮಂಜಣ್ಣ, ಇನ್ನೂ ಅದನ್ನೇ ಯೋಚನೆ ಮಾಡ್ತಿದ್ದೀರಾ ನಂದನ್? ನಮ್ಮಲ್ಲೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಸ್ವಾತಿ ಜ್ಯೋತಿ ಅಂತ. ಭಾನುವಾರ ಬಂತು ಅಂದರೆ ಅವರಿಗೂ ಇದೇ ಕೆಲಸ, ಏನೇನೋ ಮುಖ ಹಚ್ಕೊಳ್ಳೋದು, ಸೌತೆಕಾಯಿ ಕಣ್ಣಲ್ಲಿ ಇಟ್ಕೊಳ್ಳೋದು, ಕಾಲನ್ನು ಬಕೆಟಲ್ಲಿ ಇಟ್ಕೊಳ್ಳೋದು, ಏನೇನೋ ಅವತಾರ ಅವರದ್ದು. ಏನೇ ಹೇಳಿ ನಂದನ್, ನಿಮ್ಮ ನಿಮ್ಮ ಲವಲವಿಕೆಯಿಂದ ಇರೋ ಮುದ್ದಾದ ಸೊಸೆ ಸಿಕ್ಕಿದ್ದಾಳೆ ಅಂತಾರೆ. ಆಗ ನಂದನ್ ಕಾಫಿ ಕುಡಿತಾ ನೆತ್ತಿಗೆ ಹತ್ತುತ್ತೆ. ನಿಧಾನ ನಂದನ್, ಏನು ಚೂಟಿ ಇದ್ದಾಳೆ ನಿಮ್ಮ ಸೊಸೆ, ನಿಮಗೆ ನಿಮ್ಮ ಹೆಂಡತಿ ಮೇಲೆ ಹೊಸದಾಗಿ ಪ್ರೀತಿ ಹುಟ್ಟುತ್ತೆ ಅಂತ ನಿಮ್ಮ ಹತ್ರನೇ ಬಂದು ಹೇಳ್ತಿದ್ದಾಳಲ್ಲ ಅಂತ ಮಂಜಣ್ಣ ನಗ್ತಾರೆ. ಒಳಗಡೆ ಮೀನಾ ಗಿರಿಜನೂ ನಗ್ತಾರೆ. ಯಾವುದೇ ಹುಡುಗಿಗಾದರೂ ತವರು ಮನೆಯಿಂದ ಗಂಡನ ಮನೆಗೆ ಬಂದು ಹೊಂದ್ಕೊಳ್ಳೋಕೆ ತುಂಬ ಟೈಮ್ ತಗೊಳುತ್ತೆ. ಆದರೆ ನಿಮ್ಮ ಸೊಸೆ ಬಂದು ಇನ್ನೂ ಒಂದು ತಿಂಗಳಾಗಿಲ್ಲ, ಅಷ್ಟು ಬೇಗ ನಿಮ್ಮ ಮನೆಯವಳಾಗಿದ್ದಾಳಲ್ಲ. ಅವಳು ನಿಮ್ಮ ಮಗ ಲವ್ ಮಾಡಿ ಮದುವೆ ಆಗಿ ನಿಮ್ಮ ಸೊಸೆ ನಿಮ್ಮನ್ನೆಲ್ಲ ಆಟ ಆಡಿಸ್ತಾಳೆ ಅಂದ್ಕೊಂಡಿದ್ದು ಸುಳ್ಳಾಯಿತು. ಈಗಿನ ಕಾಲದವರು ಅತ್ತೆ ಮಾವನ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ, ಆದರೆ ನಿಮ್ಮ ಸೊಸೆ ಅತ್ತೆ ಜೊತೆ ಎಷ್ಟು ಸಲುಗೆ ಪ್ರೀತಿಯಿಂದಿದ್ದಾಳೆ, ಅಲ್ಲದೆ ಬಂದವರನ್ನು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾಳೆ, ಭಾರಿ ಒಳ್ಳೆ ಸೊಸೆ, ಅನುಮಾನನೇ ಇಲ್ಲ ಅಂತಾರೆ ಮಂಜಣ್ಣ. ಮಂಜಣ್ಣ ಆ ವಿಷಯ ಬಿಡಿ, ಹೊಸ ಸಂಬಂಧ ಅಂದ್ರಲ್ಲ ತೋರಿಸಿ ಅಂತಾರೆ ನಂದನ್. ಆಗ ಮೀನಾ ಬೇಜಾರಾಗಿ, ಮಾವ ನನ್ನ ನೀವು ಇನ್ನೂ ಈ ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲ ಅಲ್ವಾ, ನೋಡ್ತೀರಿ ಈ ಮೀನಾ ಹೇಗೆ ನಿಮ್ಮ ಮನಸ್ಸನ್ನು ಗೆಲ್ತಾಳೆ ಅಂತ ಅಂತ ಮೀನಾ ಯೋಚನೆ ಮಾಡ್ತಾಳೆ. ಈಚೆ ಅಮ್ಮು, ಸಿದ್ದು ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ, ನಿನ್ನಂಥ ಬಾಯ್ ಫ್ರೆಂಡ್ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತಾಳೆ. ಆಗ ವಲ್ಲಭ ಅವನ ಫ್ರೆಂಡ್ಸ್ ವೀಡಿಯೋ ಮಾಡ್ತಾ ಸೇಮ್ ಮೀ ನನಗೂ ಅಷ್ಟೇ ಅಂತಾನೆ ವಲ್ಲಭ. ಜ್ಯೂಸ್ ಕುಡಿತಾ ಇರ್ತಾನೆ. ಆಗ ಅಮೂಲ್ಯ ಸಿದ್ದು ಅವನ್ನ ನೋಡಿ ಶಾಕ್ನಿಂದ ಮುಖ ಮುಖ ನೋಡ್ಕೋತಾರೆ. ಅಮೂಲ್ಯ, ನಿನ್ನ ಥರ ಒಬ್ಬ ಶತ್ರುನ ಪಡ್ಕೊಳ್ಳೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತ ಸಿದ್ದು ಹತ್ರ ಬರ್ತಾನೆ ವಲ್ಲಭ. ಏಯ್ ಯಾಕೋ ವೀಡಿಯೋ ರೆಕಾರ್ಡ್ ಮಾಡಿದೆ ಅಂತಾನೆ ಸಿದ್ದು. ಏನಿಲ್ಲ, ಲವ್ ಬರ್ಡ್ಸ್ ನೋಡೋಕ್ಕೆ ತುಂಬ ಕ್ಯೂಟ್ ಆಗಿದ್ದೀರಾ ಅಂತ ಫೋನಲ್ಲಿ ವೀಡಿಯೋ ಮಾಡಿ ರೆಕಾರ್ಡ್ ಮಾಡ್ಕೊಡೆ. ಯಾಕಂದರೆ ಈ ಕರಿಬೇಕು ಏನಾದರೂ ಬಾಲ ಬಿಚ್ಚಿದರೆ ಇವಳ ಅಪ್ಪ ಅಮ್ಮಂಗೆ ಎಲ್ರಿಗೂ ತೋರ್ಸೋಕ್ಕೆ ಒಂದು ಪ್ರೂಫ್ ಉಳಿತಲ್ಲ ಅಂತ ಅಂತಾನೆ ವಲ್ಲಭ. ಬೇಡ ಕಾಡು ಪಾಪ, ವೀಡಿಯೋ ಡಿಲೀಟ್ ಮಾಡು ಅಂತಾಳೆ ಅಮ್ಮು. ನೀನು ನನಗೆ ಎಲ್ಲರ ಮುಂದೆ ಕಪಾಳಕ್ಕೆ ಹೊಡೆದು ಅವಮಾನ ಮಾಡಿದಿಲ್ವಾ, ಇವಾಗ ಬಿಡ್ತೀನ, ಚಿನ್ನದ ಗಣಿ ಥರ ಸಿಕ್ಕಿದೆ, ವೇಸ್ಟ್ ಮಾಡ್ಕೊಳ್ಳೋ ಚಾನ್ಸೇ ಇಲ್ಲ, ನೋ ವೇ ಅಂತಾನೆ ವಲ್ಲಭ. ನಿನ್ನಂಥವನಿಗೆ ಸಾರಿ ಕೇಳ್ತೀನಲ್ಲ, ಪ್ಲೀಸ್ ಕಣೋ ವಲ್ಲಭ, ಪ್ಲೀಸ್ ವಿಡಿಯೋ ಡಿಲೀಟ್ ಮಾಡೋ ಅಂತಾಳೆ ಅಮ್ಮು. ಅಯ್ಯೋ ಪಾಪಚ್ಚಿ ಮಗ, ಡಿಲೀಟ್ ಮಾಡ್ಲಾ ವಿಡಿಯೋ ಅಂತಾನೆ ವಲ್ಲಭ. ಬೇಡ ಬೇಡ ಅಂತ ಹ್ಯಾಟ್ರಿ ಬಚ್ಚನ್ ಹೇಳ್ತಾರೆ. ಏನ್ರೋ ಇದು, ಟೈಮ್ ನೋಡಿಕೊಂಡು ಬತ್ತಿ ಇಡ್ತಿದ್ದೀರಲ್ಲ ಅಂತಾಳೆ ಅಮ್ಮು. ಕರೆಕ್ಟ್, ಬತ್ತಿ ಇಟ್ಟಾಯಿತು, ಪಟಾಕಿ ಇಟ್ಟು ನಿಮ್ಮ ಮನೆ ಮುಂದೆ ಬ್ಲಾಸ್ಟ್ ಮಾಡೋದಷ್ಟೇ ಅಂತ ವಲ್ಲಭ ಮತ್ತು ಫ್ರೆಂಡ್ಸ್ ಜೋರಾಗಿ ನಗ್ತಾ ಹೋಗ್ತಾರೆ.
ಹಾಗಿದ್ರೆ ಕನ್ಫರ್ಮ್ ಅಪ್ಪ ಚಿಕ್ಕಪ್ಪಂಗೆ ಎಲ್ರಿಗೂ ವೀಡಿಯೋ ತೋರಿಸ್ತಾನೆ ವಲ್ಲಭ ಅಂತ ಅಮೂಲ್ಯ ಅವನ ಹಿಂದೆಯೇ ಹೋಗ್ತಾಳೆ. ಡ್ರಿಂಕ್ಸಲ್ಲಿ ಮಾತ್ರೆ ಹಾಕಿ ಕೆಲಸ ಸಾಗಿಸೋಣ ಅಂತಿದ್ರೆ ವಲ್ಲಭ ಎಲ್ಲ ಹಾಳು ಮಾಡಿಬಿಟ್ಟ ಛೇ ಅಂತ ಸಿದ್ದು ಯೋಚನೆ ಮಾಡ್ತಾನೆ. ಈಚೆ ಹನುಮಂತಣ್ಣ ನಂದನ್ ಹತ್ರ ಬ್ರೋಕರ್ ಬಂದಿದ್ದ ಕೆಲಸ ಏನಾಯಿತು ಅಂತಾರೆ. ಅವಳು ನನ್ನ ಮೂಡೆಲ್ಲ ಹಾಳು ಮಾಡಿದ್ಲು ಅಂತಾರೆ ನಂದನ್. ಯಾರು ಅಂತ ಮನೆಯವ್ರ ಹೆಸರನ್ನೆಲ್ಲ ಹೇಳ್ತಾರೆ ಹನುಮಂತಣ್ಣ. ಅವ್ರು ಯಾರು ಮೀನಾ ಅಂತಾನೆ ಸುಂದ್ರ. ನಿಮ್ಮ ಸೊಸೆನಾ ಅಂತಾರೆ ಹನುಮಂತಣ್ಣ. ನೀವು ಮಾತು ಮಾತಿಗೆ ನಿಮ್ಮ ಸೊಸೆ ಅನ್ಬೇಡಿ, ಅವಳನ್ನು ನಾನಿನ್ನೂ ಸೊಸೆ ಅಂತ ಒಪ್ಪಿಲ್ಲ. ಮಂಜಣ್ಣ ಕರ್ಕೊಂಡು ಮನೆಗೆ ಹೋದರೆ ಮುಖಕ್ಕೆಲ್ಲ ಬಣ್ಣ ಬಳ್ಕೊಂಡಿದ್ದಾಳೆ. ನಮ್ಮ ನಂದಗೋಕುಲಕ್ಕೆ ಕೋತಿ ಸೇರಿಕೊಂಡಿದೆ. ಕೋತಿ ತಾನು ಕೆಡೋದಲ್ಲದೆ ವನನೆಲ್ಲ ಕೆಡಿಸ್ತು ಅನ್ನೋ ಹಾಗೆ ಗಿರಿಜಾ ಮುಖಕ್ಕೂ ಹಚ್ಚಿದ್ದಾಳೆ. ಅವಳ ಅವತಾರ ನೋಡಬೇಕಾಗಿತ್ತು, ನನಗೆ ಎಷ್ಟು ಸಿಟ್ಟು ಬರ್ತಿತ್ತು ಗೊತ್ತಾ? ಅವಳನ್ನು ಹೀಗೆ ಬಿಟ್ಟರೆ ಮನೇಲಿ ಎಲ್ಲರನ್ನೂ ಅಧಿಕ ಪ್ರಸಂಗ ಮಾಡ್ತಾಳೆ, ನಾನು ಅದಕ್ಕೆ ಅವಕಾಶ ಕೊಡಬಾರ್ದು ಅಂತಾರೆ ನಂದನ್. ಈಚೆ ವಲ್ಲಭ ಅಮೂಲ್ಯಂಗೆ ನನಗೆ ಶಾವಿಗೆ ಪಾಯಸ ತಿನ್ನಬೇಕು ಅಂತ ಅನಿಸ್ತಿದೆ ಅಂತ ಫೋನಲ್ಲಿ ವಾಯ್ಸ್ ಮೆಸೇಜ್ ಕಳಿಸ್ತಾನೆ. ಪಾಯಸ ತಿನ್ನಬೇಕು ಅಂದರೆ ನಿನ್ನ ಮನೇಲಿ ಮಾಡ್ಕೊಂಡು ತಿನ್ನು, ನನ್ನ ಪರ್ಮಿಷನ್ ಯಾಕೆ ಕೇಳ್ತಿದ್ಯಾ ಅಂತಾಳೆ ಅಮ್ಮು. ಆಗ ವಲ್ಲಭ ಆ ವಿಡಿಯೋನ ಕಳಿಸ್ತಾನೆ. ಅವಳಿಗೆ ಅದನ್ನು ನೋಡಿ ಅಮ್ಮು ಪಾಯಸ ಮಾಡಿಕೊಡ್ತೀನಿ ವಲ್ಲಭ, ಹತ್ತು ನಿಮಿಷ ಟೈಮ್ ಕೊಡು ಅಂತ ಪಾಯಸಕ್ಕೆ ಏನು ಹಾಕಿ ವಲ್ಲಭ you are finished ಅಂತಾಳೆ ಅಮ್ಮು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.